ಶ್ರೀ ಸಿದ್ದರಾಮಯ್ಯನವರು ಇದೀಗ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿ.
ಸಂಜೆಯ ಸಮಾರಂಭ ನನ್ನ ಪೂಜ್ಯ ತಂದೆಯವರಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಬ್ಬರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಅವರ ತಂದೆಯವರು ಚನ್ನಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂಥದ್ದು ಬಹಳ ಸಂತೋಷ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು. ಮತ್ತೊಬ್ಬರು ನಮ್ಮ ಪ್ರೇಮ್ ಕುಮಾರ್ ಸಾಹೇಬರು, ಅವ್ರು ಮಾಡ್ತಾ ಇದ್ರು, ಅದನ್ನ ಹೇಳ್ತಾ ಇದ್ರು ಮತ್ತು ಒಂದು ಜನಪ್ರಿಯ ನಾಯಕರಾಗಿದ್ರು, ಆಕರ್ಷಣೀಯವಾದಂಥ ನಾಯಕರಾಗಿದ್ರು, ವರ್ಣರಂಜಿತ
ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ನಾಯಕತ್ವವನ್ನು ನಡೆಸಿದ್ರು. ಬಹುಶಃ ಅನೇಕ ಜನರು ಅದನ್ನು ಊಹೆಯನ್ನ ಮಾಡಿರ್ಲಿಲ್ಲ, ಈ ತರ ನಡೆಸ್ತಾರೆ ಅಂತ.